ಜಗತ್ತಿನೊಳಗೆ ಜ್ವಾಕಿಯಾಗಿರ್ಬೇಕಂದ್ರೆ ಮೂಕನಾಗಬೇಕಾಗ್ತದೆ. ಈ ಜಗತ್ತಿನಲ್ಲಿ ನಾವು ಮೂಕ ಆಗಿದ್ರೆ ಭಾಳ ಜ್ವಾಕಿ ಆಗ್ತೀವಿ. ಅಂದ್ರೆ ಭಾಳಷ್ಟು ಮಾತಾಡಿ ನಮ್ಮ ಜೀವನದೊಳಗೆ ನಾವೇನಾಗ್ತೀವಿ ರೀ, ವ್ಯರ್ಥ ಕಾಲಹರಣ ಮಾಡಿ ಜೀವನವನ್ನು ಕಳ್ಕೊಂಡ್ಬಿಡ್ತೀವಿ. ಅದಕ್ಕೆ ಕಡ್ಕೋಳು ಮಡಿವಾಳಪ್ಪನವ್ರು ಭಾಳ ಚಂದ ಹೇಳ್ಯಾರ, ಮೂಕನಾಗಬೇಕು ಜಗದೊಳು ಜ್ವಾಕಿಯಾಗಿರಬೇಕು. ಅಂದ್ರೆ ನಮ್ಮ ಜೀವನದೊಳಗೆ ನಮ್ಮ ಜೀವನ ಎದ್ರ ಮ್ಯಾಗ ಅದ ಅಂದ್ರೆ ನಮ್ಮ ಮಾತಿನ ಮ್ಯಾಗ ಅದ ಅಂತಕ್ಕಂಥ ಮಾತು ನಾವು ತಿಳ್ಕೊಬೇಕು, ಹೌದಲ್ರಿ? ಅಂದ್ರೆ ಮಾತಾಡಿದ್ರೆ ಜಗಳ ಬರ್ತಾವ, ಮಾತಾಡಿದ್ರೆ ಪ್ರೀತಿ ಬರ್ತದ. ಅಂದ್ರೆ ಮಾತು ಹೆಂಗಿರ್ಬೇಕಂದ್ರೆ ತನ್ನನ್ನು ತಾನು ಅರಿತುಕೊಂಡು ಅನ್ಯರಿಗೆ ನೋವಾಗದಂಥ ಮಾತುಗಳಿರ್ಬೇಕಂತ. ಮಾತು ಹೆಂಗಿರ್ಬೇಕು ರೀ? ತನ್ನನ್ನು ತಾನು ಅರಿತುಕೊಂಡು ಅನ್ಯರಿಗೆ ನೋವಾಗದಂತಿರುವಂಥ ಮಾತಿಗೆ ಭಾಳ ಬೆಲೆ ಅದ. ಅಂಥ ಮಾತುಗಳನ್ನಾಡಿ ಎಲ್ಲರ ಮನಸ್ಸನ್ನು ಗೆಲ್ಲಬೇಕಾಗ್ತದೆ, ಎಲ್ಲರಿಂದ ಪ್ರೇಮಕ್ಕೊಳಗಾಗಬೇಕಾಗ್ತದೆ. ಅದಕ್ಕೆ ಈ ಜಗತ್ತಿನೊಳಗೆ ನಾವು ಜ್ವಾಕಿಯಾಗಿರ್ಬೇಕಾಗಿತ್ತಂದ್ರೆ, ನೀತಿವಂತರಾಗಿರ್ಬೇಕಾಗಿತ್ತಂದ್ರೆ, ನಾವು ಧರ್ಮವಂತರಾಗಿರ್ಬೇಕಾಗಿತ್ತಂದ್ರೆ ಏನಾಗಬೇಕು ಒಂದಿಷ್ಟು ನಾವು ಮೂಕರಾಗಬೇಕು ಅನ್ನುವಂಥ ಈ ಕಡ್ಕೋಳು ಮಡಿವಾಳಪ್ಪನವ್ರು ಬರೆದಿರ್ತಕ್ಕಂಥ ಹಾಡಿನ ತತ್ವದ ಆ ನಿಯಮದಂತೆ ಕೂಡ ನಾವು ನೀವೆಲ್ಲರ ಜೀವನವನ್ನು ಮಾಡಬೇಕಾಗ್ತದೆ. ಅತ್ರಿಯ ಮಹರ್ಷಿಯ ಧರ್ಮಪತ್ನಿ ಅನಸೂಯಾದೇವಿ ಅಂದ್ರೆ ಮಹಾನ್ ಪತಿವ್ರತೆ ಅಂತೇಳಿ ಬಿರುದು ಆ ತಾಯಿಗೆ ಕೊಟ್ಟಾರ. ಅದಕ್ಕೆ ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ ಇದ್ದರೇನು ಫಲ? ಹೌದಲ್ರಿ? ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ ಇದ್ದರೇನು ಫಲ? ಮತ್ತು ಹೆಂಡತಿ ಮೇಲೆ ಸ್ನೇಹ ಇಲ್ಲದ ಗಂಡನಿದ್ದರೇನು ಫಲ ಅದು ಹೇಳ್ರಿ. ಅಂದ್ರೆ ಸಾಮಾನ್ಯವಾಗಿ ಗಂಡನ ಮೇಲೆ ಹೆಂಡತಿ ಪ್ರೀತಿ ಇರಬೇಕು, ಹೆಂಡತಿ ಮೇಲೆ ಗಂಡನ ಪ್ರೀತಿ ಇರಬೇಕು, ಹೌದಲ್ರಿ? ಅಪಾರವಾದಂಥ ಪ್ರೀತಿ ಇರೋದ್ರ ಜೊತೆಗೆ ಭಕ್ತಿನೂ ಇರಬೇಕು. ಯಾವಾಗ ಗಂಡ ಅಂದ್ರೆ ದೇವ್ರು ಎನ್ನುವಂಥ ಭಾವನೆ ಆ ಸಂಸಾರದೊಳಗೆ ಬರ್ತದ, ಆ ಸಂಸಾರದೊಳಗೆ ಸದಾಕಾಲ ಆನಂದ ಸಾಗರ ಇರ್ತದ. ಗಂಡನೇ ದೇವರು, ಗಂಡನೇ ಭಗವಂತ ಅನ್ನುವಂಥ ಭಾವ ಬರಬೇಕು. ಅಂದಾಗ ಮಾತ್ರ ಗಂಡ ಹೆಂಡರ ಜೀವನ ಭಾಳ ಚಂದ ಇರ್ತದ. ಹಂಗೆ ಒಂದು ಊರೊಳಗೆ ಒಬ್ಬ ಹೆಣ್ಮಗಳು TV ನೋಡೋ ಚಟ ಭಾಳ ಇತ್ತು ರೀ. ಗಂಡು ಮಕ್ಳಿಗೆ ಇರ್ತದೆ, ಮತ್ತು ಹೆಣ್ಮಕ್ಳಿಗೆ ಅಂದ್ರೆ ನಮ್ಮ ತಾಯಂದ್ರೆ ನೀವು ಸಿಟ್ಟು ಮಾಡ್ಕೊಬಿಟ್ರಿ, ಅವ್ರಿಗೂ ಇರ್ತದ. ಆ ಮನೆಯೊಳಗೆ ಏನು ಮಾಡ್ತಲ್ಲ ಹೆಣ್ಮಗಳಂದ್ರೆ TV ನೋಡೋಕೆ ಕೊಡ್ತಲ್ಲ. ಸಂಜೆ 6 ಗಂಟೆ ಆಯ್ತಂದ್ರೆ ಎಲ್ಲಿಟ್ರೇ ರಿಮೋಟ್ ತಾ ಅಂತೇಳಿ ಕಸ್ಕೊಂಡು ರಿಮೋಟ್ ತನ್ನ ಬಲ್ಲಿ ಇಟ್ಕೊಂಡು ತನಗೆ ಬೇಕಾದ ಧಾರಾವಾಹಿ ನೋಡ್ತಿದ್ಲು.
ಗಂಡ ಹೆಂಡತಿ ಭಾಳ ಜೀವ ಇದ್ರು. ಬಹುಶಃ ನಮ್ಮ ಪ್ರತಾಪ್ ರೆಡ್ಡಿ ಗೌಡ್ರು ಹೆಂಗಾರ ಹಂಗಿದ್ರು, ಒಬ್ರನ್ನೊಬ್ಬರು ಬಿಟ್ಟಿರ್ತಿದ್ದಿಲ್ಲ ಅನಿಸ್ತದೆ. ಬಂದಾರ ಅಕ್ಕವರು ಬಂದಾರಲ್ಲ, ಹಾಂ, ಹಂಗಿದ್ರು. ಭಾಳ ಲವಲವಿಕೆಯಿಂದಿದ್ರು. ಅವ್ರಿಗೊಂದು ಚಟ ಏನಂದ್ರೆ, ಅವ್ರಿಗೆ ವಾರ್ತಾ ನೋಡೋ ಚಟ ಅಲ್ಲಿ ಗಂಡಗ. ಈ ಹೆಣ್ಮಗಳಿಗೆ ಏನಂದ್ರೆ ಧಾರಾವಾಹಿ ನೋಡೋ ಚಟ. ಹಿಂಗೆ ಇಬ್ಬರು ಭಾಳ ಚಂದ ಇದ್ದಾರು. ಸಂಜೆ ಆಯ್ತಂದ್ರೆ, ಸಂಜೆ 6 ಗಂಟೆ ಆಯ್ತಂದ್ರೆ ರಿಮೋಟ್ ಸೋಲಕ್ಕೆ ಜಗಳ ಆಡ್ತಿದ್ರು. ಬೆಳಗಿಂದ ಹಿಡಿದು ಸಾಯಂಕಾಲದವರೆಗೂ ಮನೆ ಶಾಂತಿ ಇರ್ತಿತ್ತು. 6 ಗಂಟೆ ಆಯ್ತಂದ್ರೆ ಮನ್ಯಾಗ ಬಾಯಿ ಜೋರಾಗ್ತಿತ್ತು. ಈಗಿರುವಾಗ ಗಂಡ ಹೇಳಿದಂತ ಆಕಿಗೆ, ಏ ಹುಚ್ಚಿ ನೋಡ, ಇಲ್ಲಿ ಭೀಮರಾಯನ ಗುಡಾಗ ಚಂದ ಶಿವಾಲಯದೊಳಗೆ ಶಿವನ ಪುರಾಣ ಹಚ್ಚಾರ, ಒಂದಿಟ್ಟು ಹೋಗಿ ಕುಂತು ಕೇಳಿ ಬಾ ಅಂತ ಹೆಂಡ್ತಿಗೆ ಅಂತಾರೆ. ಮತ್ತೆ ತಾಯಿ ಏನು ಮಾಡ್ತಾನೆ ಅಂದ್ರೆ, ಹೆಂಡ್ತಿ ಅಂದ್ರೆ ಎಲ್ಲರೂ ಕಳ್ಸಾರ, ಅವರೆಲ್ಲ ಮನ್ಯಾಗ ಇರೋರು. ಆ ಗಂಡ ಅಂದ, ಇಷ್ಟು ಚಂದ ಪುರಾಣ ನಡೆದದ, ನಿನ್ನೆ ನೋಡಿದ್ರೆ ಅಷ್ಟು ತೊಟ್ಲು ಚಂದ ಕಾರ್ಯಕ್ರಮ ಮಾಡ್ಯಾರಂತ, ಪುರಾಣ ಚಂದ ಹೇಳ್ತಾರಂತ, ಚಂದ ಆಡ್ತಾರಂತ, ಚಂದ ಬಾರಿಸ್ತಾರಂತ, ಮತ್ತು ಚಂದ ಇರ್ತದ ಪ್ರಸಾದ, ಹೋಗ್ ಬಾ ಅಂತೇಳಿ ಕೊಸರಾಡಿ ರಿಮೋಟ್ ಕಸ್ಕೊಂಡು ಆ ತಾಯಿನ ಕಳಿಸ್ಲಂತ. ಆ ಹೆಣ್ಮಗಳು ಬಹಳ ಸಿಟ್ಟು ಬಂತು. ಸಿಟ್ಟು ಬಂದು ಆಯ್ತು, ಅದೇ ಸಿಟ್ಟಿನೊಳಗೆ ಬಂದ್ಲು, ಶಿವನ ದೇವಸ್ಥಾನಕ್ಕೆ ಬಂದ್ಲು. ಎಲ್ಲ ಪುರಾಣ ಕೇಳಿದ್ಲು, ಎಲ್ಲ ಪುರಾಣ ಕೇಳಿಲ್ಲ, ಹಾಡು ಕೇಳಿಲ್ಲ, ಬಾರಿಸೋದು ನೋಡಿ ಎಲ್ಲ ನೋಡಿಲ್ಲ. ಎಲ್ಲ ನೋಡಿ ಆ ತಾಯಿ ಏನು ಮಾಡಿದ್ಲು, ಮತ್ತೆ ಮನೆಗೆ ಹೋದ್ಲು. ರಾತ್ರಿ 9 ಗಂಟೆ ಆಗಿತ್ತು, 9, 9:30 ಆಯ್ತು. ಮನೆಗೆ ಹೋದ ತಕ್ಷಣ ಗಂಡ ಕೇಳಿದಂತ, ಅಲ್ಲ ಮತ್ತು ಪುರಾಣಕ್ಕೆ ಹೋಗಿ ಬಂದಲ್ಲ, ಪುರಾಣದಾಗ ಏನು ಹೇಳ್ಯಾರ? ಏನಿಲ್ರಿ, ಪುರಾಣದಾಗ ಬಹಳ ವಿಶೇಷತೆ ಹೇಳ್ಯಾರ ಇವತ್ತ. ಮೊದಲೇ ಸಿಟ್ಟು ಬಂದಿತ್ತು. ಪುರಾಣದಾಗ ಬಹಳ ವಿಶೇಷತೆ ಹೇಳ್ಯಾರ. ಏನು ಹೇಳ್ಯಾರ ಅಂದ್ರೆ, ನನ್ನ ಮಾಂಗಲ್ಯ ಭಾಗ್ಯ, ನಿಮ್ಮ ಮಾಂಗಲ್ಯ ಭಾಗ್ಯ ಚಂದ ಇರ್ಬೇಕಾಗಿತ್ತಂದ್ರೆ ಗಂಡನಿಗೆ ದಿನಕ್ಕೆ ಮೂರು ಬಾರಿ ಕಪಾಳ ಕುಡಿಬೇಕು ಅಂತ ಹೇಳ್ಯಾರ ಅಂತ ಆಕೆ ಹೇಳಿಲ್ಲಂತ. ನನ್ನ ಮಾಂಗಲ್ಯ ಗಟ್ಟಿಯಾಗಿರ್ಬೇಕಂದ್ರೆ ದಿನಕ್ಕೆ 3 ಬಾರಿ ಗಂಡನ ಕಪಾಳ ಕುಡಿಬೇಕಂತ ಹೇಳಿದಾಗ ಹಾಗ ಆಶ್ಚರ್ಯ ಐತೆ. ಏ ನೋಡ, ಹಂಗೆ ಹೇಳಿರ್ಲಿಕ್ಕಿಲ್ಲ ನೋಡು ಅಂತ. ಇಲ್ಲ ಹಂಗೆ ಹೇಳ್ಯಾರ ನೋಡು, ಮತ್ತೆ ಹಂಗೆ ಹೇಳಿರ್ಲಿಕ್ಕಿಲ್ಲ, ಇದು ಸುಳ್ಳು, ಇದೇ ಹಂಗ ಯಾಕೆ ಕುಡಿಬೇಕು, ಇದು ಹೊಡೆದ್ರೆ ಹಿಂಗಾಗ್ತದನಂತ ಅಂತ. ಹಿಂಗೆ ನಡೆದಾಗ ಇಲ್ಲ ಹಂಗೆ ಹೇಳ್ಯಾರ, ನಾ ಹಂಗೆ ಮಾಡಾಕಿನಿ ಅಂತ ಅಂತ ಅಂದ್ಲು. ಮೊದಲೇ ಹೆಣ್ಮಗಳು ಭಾಳ ಹಠವಾದಿ, ಕೇಳಲಿಲ್ಲ. ಆಯ್ತು, ಮಲ್ಕೊಂಡ್ರು. ಮರುದಿನ ಆಯ್ತು, ಬೆಳಗಿನ ಜಾವ ಆಯ್ತು. ಇದು ಹೊಚ್ಕೊಂಡು ಮಕ್ಕೊಂಡು ತುಂಬ ಹಿಂಗೆ ಯಾವಾಗ ಹಾಸಿಗೆ ತೆಗೆದ ತಕ್ಷಣ ಹೇಳ್ರಿ ಹೇಳ್ರಿ ಅಂತಂದ್ಲ. ಯಾಕ ಶಾಸ್ತ್ರಿಗಳು ಹೇಳ್ಯಾರ, ನನ್ನ ಗಂಡನ ಆಯುಷ್ ಚಲೋ ಇರ್ಬೇಕು, ನನ್ನ ಮಾಂಗಲ್ಯ ಭಾಗ್ಯ ಉಳಿಬೇಕಾಗಿತ್ತಂದ್ರೆ ಗಂಡನ ಕಪಾಳ ಕೊಡಿ ಅಂತೇಳಿ ನಿನ್ನೆ ಹೇಳಿಲ್ಲ ಅನ್ ಪುರಾಣದಾಗ, ಹೆದೇಳ ಅಂತಂದ್ರು. ಹೆತ್ತು ಹಿಂಗೆ ಎದ್ದು ಇನ್ನೂ ಮುಖ ಕಣ್ಣು ಒರ್ಸ್ಕೊಂತ ಹಿಂಗೆ ಮುಖ ಮುಂದಕ್ಕೆ ತಂದ್ರೆ ಒಂದು ಬಳಿ ಏರಿ ಸೊಡ್ಡ ಅಂತ ಹೊಡೆದೇ ಬಿಟ್ಲು ಅಂತ. ಒಂದು ಒಪ್ಪತ್ತಾಯ್ತು ರೀ. ಮತ್ತೆ ಮಧ್ಯಾಹ್ನ ಏನ ಶಾಸ್ತ್ರಿಗಳು ಹೇಳ್ಯಾರ, ಮತ್ತೊಂದು ಸೊಂಟ ಇಂಥ ಬರೀ ಐತಿ, 2-3 ದಿನವಾಯ್ತು, 11 ದಿನ ಮಾಡಂತ ಹೇಳಿದಾರ. ಯಪ್ಪ ಅಂದ, ಅದು 11 ದಿನ ಸತ್ತೇ ಹೋಗ್ತೀನಿ ನಾನು. ಹಿಂಗಾಯ್ತು. 3-4 ದಿನ ಕಳೀತು, 5-6 ದಿನ ಹೋಯ್ತು. ಹೊಡೆಸ್ಕೊಂಡು ಹೊಡೆಸ್ಕೊಂಡು ಹೇಳ್ತೀನಿ, ಅದ್ರ ಮುಖ ಹೆಂಗಾಗಿತ್ತು ಅಂದ್ರೆ ಕುಂಬಳಕಾಯ್ದಂಗೆ ಆಗಿತ್ತು. ಈ ಕಡೆ ಬಾತಿತ್ತು, ಈ ಕಡೆ ಬಾತಿತ್ತು.
ಕುಂಬಳಕಾಯಿ ಆದಂಗೆ ಆಗಿತ್ತು. ಅವತ್ತು ಅಕಾಲಿಕವಾಗಿ ಏನಾಗಿತ್ತು ಅಂದ್ರೆ ಆ ಹೆಣ್ಮಗಳ ತಂದೆ ಮಗಳನ್ನ ಮಾತಾಡ್ಸಕ್ಕೆ ಮನೆಗೆ ಬಂದಿದ್ದ. ಮಗಳಿನ ಮಾತಾಡ್ಸಕ್ಕೆ ಬಂದಾಗ ಇದು ಅಳಿಯ ಬರ್ರಿ ಮಾವರ ಬರ್ರಿ ಮಾವರ ಅಂತ ಹಿಂಗೆ ಮೋತಿ ಮುಚ್ಕಾಕತ್ತಾನ. ಮೋತಿ ಮುಚ್ಕೊಂಡು ಕರ್ಯಾಕತ್ತಾನ. ಕರ್ಯಾಗ ಯಾಕ್ರಿ ಎಳೆದವ್ರು ಏನಾಗ್ಯದ್ರಿ? ಏನಿಲ್ರಿ ಏನಿಲ್ಲ, ಹಂಗ ಹಂಗ. ಏನ್ರಿ ನಿಮ್ಮ ಮುಖ ನೋಡಿದ್ರೆ ಕುಂಬಳಕಾಯಿ ಆಗ್ಯದಲ್ಲ? ಇಲ್ರಿ, ಅದು ಕಟ್ಟಿ ದಾಟಕ್ಕೆ ಹೋಗಿ ಹಾರಿ ಬಿದ್ದೀನಿ, ಅದಕ್ಕೆ ಕಟ್ಟಿ ಬಡ್ದದ ಹಿಂಗಾಗ್ಯದ. ಇವನಿಗೆ ಗೊತ್ತಿಲ್ಲ ಅದು ಯಾಕೆ ಕಟ್ಟಿ ಅಂತ. ಅಂದಾಗ ಆಯ್ತು ಹಿಂಗೆ ಯಾಕಾಗ್ಯದ ಅಂತ ಹಂಗೆ ಹಿಂಗೆ ಕೇಳಿದಾಗ ಏನಿಲ್ರಿ ಎಲ್ಲ ಚಲೋ ಆಗ್ತದ, ಇವತ್ತಿರಿ ನಿಮಗೆ ಗೊತ್ತಾಗ್ತದ ಅಂದವ. ಅಂದಾಗ ಆಯ್ತು ಅಂತ ತಿಳ್ಕೊಂಡು ಹಿಂಗೆ ಊಟಕ್ಕೆ ಕುಂತಾರೆ. ಸಂಜೆ ರಾತ್ರಿ ಆಯ್ತು. ಯಾವಾಗ ಆ ರಾತ್ರಿಯಾಗಿ ಊಟಕ್ಕೆ ಕುಂತಿದ್ರು, ಊಟ ಮಾಡಿದ್ರು. ಇವ ಏನು ಮಾಡಿದ, ದಿನ ಪಡ್ಸಾಲಾಗ ಮಕ್ಕೊಂತಿದ್ದ. ಮಕ್ಕುವಾಗ ಆ ಜಾಡಿಗೆ ಏನು ಮಾಡಿದಂದ್ರೆ ಊಟ ಮಾಡಿ ಬಂದು ಮಲ್ಕೊಂಡಿದ್ರು. ಈ ಕಡೆ ಬಲಗಡೆ ತಾನು ಮಕ್ಕೊಂಡ, ಆ ಎಡಗಡೆ ಮಾವನ ಮಲಸಿದ್ದ. ಇನ್ನೇನು ಆ ಹೆಣ್ಮಗಳು ಒಳಗ ಕಸ ಮುಸುರಿ ಮಾಡಿ ಮತ್ತು ಗಂಡಕ್ಕೆ ಕೊಡ್ಬೇಕಲ್ಲ ಅಂತ ತಿಳ್ಕೊಂಡು ಬರ್ಬೇಕನ್ನೋದ್ರೊಳಗೆ ಇವ ಒಂದು ಐಡಿಯಾ ಮಾಡಿದ. ಹೆಂಗೂ ನನ್ನ ಹೆಂಡ್ತಿ ದಿನ ಬಂದು ಇಲ್ಲೇ ಹೊಡಿತಿದ್ಲು, ಇವತ್ತು ನಮ್ಮ ಮಾವ ಬಂದಾನ, ಚಲೋತ್ನಾಗಿ ಸೇವಾ ಮಾಡಿಸ್ಬೇಕಂತ ತಿಳ್ಕೊಂಡು ಏನು ಮಾಡಿದಂದ್ರೆ ತಾನು ಹಾಸಿಗೆ ಹಾಸಿ ಎಲ್ಲ ಮಾಡಿ, ಮಾವರ ಇವತ್ತು ಈ ಕಡೆ ವಾಸ್ತು ಚಲೋ ಇಲ್ರಿ, ಈ ಕಡೆ ಬಂದು ಮಲ್ಕೋರಿ ಅಂತ ಹೇಳಿದ. ಅದು ಪಾಪ ಮುಪ್ಪಾನ ಮುದುಕಾಗಿತ್ತು, ಬಾಯಾಗ ಹಲ್ಲು ಇದ್ದಿದ್ದಿಲ್ಲ, ಹಲ್ಲು ಸಟ್ಟು ಹಾಕೊಂಡ್ ಬಂದಿತ್ತು. ಆಯ್ತಂತ ತಿಳ್ಕೊಂಡು ಯಾವಾಗ ಹಳೆ ಹೇಳ್ತಾನಂತ ತಿಳ್ಕೊಂಡು ಮಕ್ಕೊಂಡ. ಹಂಗೆ ಕರೆಂಟ್ ಇದ್ದಿಲ್ಲ, ಕಂದಲಿ ಬೆಳಕಿತ್ತು. ಹ್ಯಾಂಗ ಮಾವ ಹಿಂಗೆ ತುಂಬ ಹೊಚ್ಕೊಂಡು ಮಕ್ಕೊಂಡಿದ್ದ. ಮಕ್ಕೊಂಡಾಗ ಹಳೆ ಈ ಕಡೆ ಮಕ್ಕೊಂಡಿದ್ದ. ಮಕ್ಕೊಂಡಾಗ ಹೆಣ್ಮಗಳು ಕಸ ಮುಸುರಿ ಮಾಡಿ ಗಂಡಗಿನ ಸೇವಾ ಕೊಡ್ಬೇಕಂತೇಳಿ ಯಾವಾಗ ಅಡಿಗೆ ಮನೆಯಿಂದ ಬಳಿ ಏರ್ಸ್ಕೊಂಡು ಬಂದ್ಲು, ಅದು ಅಲ್ಲೇ ಮಕ್ಕೊಂಡ ಅಂತ ತಿಳ್ಕೊಂಡು ಓಡು ಬಂದು ಅದ್ರ ಮ್ಯಾಗ ಹೊಟ್ಟಿ ಮ್ಯಾಗ ಕುಂತು ಹಾಸಿಗೆ ತೆಗೆದು ಸಡ್ಡ ಅಂತ ಹೊಡೆದಾಗ ಆ ಮುದುಕನ ಹಲ್ಸಟ್ಟು ಹೋಗಿ ಆ ಕಡೆ ಬಿದ್ದಿತ್ತಂತ. ಮತ್ತೆ ಯಾರಾದ್ರೂ ಹಿಂಗೆ ಮಾಡಿರಿ ಮತ್ತೆ ನಮಗೆ ಬಡ್ಗಿ ತೊಗೊಂಬಂದಾರಂತೀನಿ. ಅಂದ್ರೆ ಹೇಳೋ ತಾತ್ಪರ್ಯ ಏನಂದ್ರೆ ಗಂಡನ ಮೇಲೆ ಪ್ರೀತಿ ಹಿಂಗೆ ಮಾಡೋದಲ್ಲ, ಗಂಡನೇ ದೇವರು ಅಂತ ತಿಳ್ಕೊಂಡು ಆ ತಾಯಿ ಅನನ್ಯ ಭಕ್ತಿಯನ್ನು ಮಾಡಿದ್ಲು. ಅಚಲವಾದ ನಂಬಿಕೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಗಂಡನೇ ನನಗೆ ಸರ್ವಸ್ವ ಅಂತ ತಿಳ್ಕೊಂಡಿದ್ಲು. ಗಂಡನನ್ನು ಬಿಟ್ಟು ನನಗೆ ಯಾವ ದೈವ ಇಲ್ಲ, ಎಂಥ ಕಷ್ಟ ಕಾಲ ಬಂದದಂದ್ರೂ ಕೂಡ ಪತಿಯನ್ನೇ ಸ್ಮರಣೆ ಮಾಡಿದ್ಲು ಹೊರತಾಗಿ ಯಾವ ದೇವರ ನಾಮಸ್ಮರಣೆಯನ್ನು ಮಾಡಲಿಲ್ಲ ಅನಸೂಯಾದೇವಿ.